ಹಾ, ಯಾರಿಗೆ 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 ಮೊದಲು ಯಾರನ್ನ ಕಂಡ್ರೆ ಲವ್ ಜಾಸ್ತಿ ಆಯ್ತಣ್ಣ? ಅಣ್ಣ, ನಿಮಗೆ ಅವ್ರ ಮೇಲೆ ಲವ್ ಜಾಸ್ತಿ ಇದೆಯಾ, ಅವ್ರಿಗೆ ನಿಮ್ಮ ಮೇಲೆ ಲವ್ ಜಾಸ್ತಿ ಇದೆಯಾ? ಅವ್ರಿಗೆ ಜಾಸ್ತಿ ಇದೆಯಾ? ಹಂಗಾರೆ ಅವರೇ. ಮಗನಿಗೆ ವಿವಾಹ ಮಾಡಿಕೊಡಲು ನಾವು ಇಚ್ಛಿಸುತ್ತೇವೆ, ನಿಮಗೆ ಒಪ್ಪಿಗೆಯೇ ಅಥವಾ ಬೇರೆ ಏನಾದ್ರು ವರದಕ್ಷಿಣೆ ಏನಾದ್ರು ಕೊಡ್ಬೇಕಾ ಕೇಳ್ಕೊಂಬಿಡಿ.
ಹ್ಞೂ ಎರಡು.
ಧ್ರುವಂ ನೀವು ಹೇಳಿ ಈಗ ಅವ್ರಿಗೆ, ಆಯ್ತಾ? ಹಾ ಸ್ವಾಮಿ, ನಿಮ್ಮ ಮಹಾಲಕ್ಷ್ಮಿಯ ಸ್ವರೂಪಳಾದ ನಿಮ್ಮ ಮಗಳನ್ನು ನಮ್ಮ ಮಗನಿಗೆ ವಿವಾಹ ಮಾಡಲು ನಮಗೆ ಒಪ್ಪಿಗೆ ಇದೆ.
ಸ್ವಾಮಿ, ನಿಮ್ಮ ಮಹಾಲಕ್ಷ್ಮಿಯ ಸ್ವರೂಪವಾದ ನಿಮ್ಮ ಮಗಳನ್ನು ನಮ್ಮ ಮಗನಿಗೆ ವಿವಾಹ ಮಾಡಲು ನಮಗೆ ಒಪ್ಪಿಗೆ ಇದೆ.
ಹಾ, ಅವ್ರಿಗೆ ಕೊಡಿ.
ನೂರು ವರ್ಷ ಖುಷಿ ಖುಷಿಯಾಗಿರ್ಲಿ ಎಲ್ಲ. ನೋಡಿ, ಎಲ್ಲೆಲ್ಲೋ ಆ, ತಮ್ಮ ಮದುವೆ ಆಗಿರ್ಬೋದು, ಎಂಗೇಜ್ಮೆಂಟ್ ಆಗಿರ್ಬೋದು, ತುಂಬಾ ಕಡೆ ಆಚರಣೆ ಮಾಡ್ಕೊಂತಾರೆ. ಬಟ್ ವಿಶೇಷವಾಗಿ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಜೊತೆ ಆ, ಇವ ನವ ಜೋಡಿ ಆಚರಣೆ ಮಾಡ್ಕೊಳ್ತಾ ಇದಾರೆ, ಎಂಗೇಜ್ಮೆಂಟ್ ಮಾಡ್ಕೊಳ್ತಾ ಇದಾರೆ. ದಯವಿಟ್ಟು ಜೋರಾಗಿ ಒಂದು ಕ್ಲಾಸ್ ಮಾಡಿ, ಎಲ್ಲರೂ ಕೂಡ ಆಶೀರ್ವಾದ ಮಾಡಿ ಅವ್ರಿಗೆ ಒಳ್ಳೇದಾಗ್ಲಿ, ಆಯುಷು, ಆರೋಗ್ಯ, ಸುಖ, ಶಾಂತಿ ಎಲ್ಲವನ್ನ ಭಗವಂತ ಕರುಣಿಸ್ಲಿ, ಒಳ್ಳೇದಾಗ್ಲಿ ಸರ್ತನ.
ಕೈ ಹಾಕೊಳ್ಳಿ, ಕುಡಿಬೇಕು. ರಂಗಯಾತ್ರಾ ದಿನೇ ದಿನೇ ತಮಹಂ ಶಿರಸಾ ವಂದೇ ರಾಜಾನಾಂ ಕುಲಶೇಖರಂ. ನಂದನೋಯಂ ಜಯತು ಜಯತು ಕೃಷ್ಣೋ ವೃಷ್ಣಿವಂಶ ಪ್ರದೀಪಃ ಜಯತು ಜಯತು ಮೇಘಶ್ಯಾಮಲಃ ಕೋಮಲಾಂಗೋ ಜಯತು ಜಯತು ಪೃಥ್ವೀ ಭಾರನಾಶೋ ಮುಕುಂದಃ ಮುಕುಂದಮೂರ್ಧ್ನಾ ಪ್ರಣಿಪತ್ಯ ಯಾಚೆ ಭವಂತಮೇಕಾन्तಮಿಯಂಧಮರ್ತ್ಯಂ ಪ್ರಣಮಂ ವಂದೇ ರಮ್ಯಜಾ ಮಾತರಂ ಮುನೀಂ ಲಕ್ಷ್ಮೀನಾಥಸಮಾರಂಭಾಂ ನಾದಯಾಮನಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಯೋ ನಿತ್ಯಮಚ್ಯುತಪದಾಂ ಭುಜಯುಗ್ಮರುಕ್ಮಾಃ ವ್ಯಾಮೋಹಸ್ತರಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋರ್ಭಗವತೋऽಸ್ಯ ದಯೈಕಸಿಂಧೋ ಭೋಜಂ ಸರಶ್ಚ ಮಹದಾಪಯ ಭಟ್ಟನಾಥ ಶ್ರೀಭಕ್ತಿಸಾರಕುಲಶೇಖರ ಯೋಗಿವಾಹಾನ್ ಭಕ್ತಾಂಗ್ರರೇಣ ಪರಕಾಲ ಯತೀಂದ್ರ ಮಿಶ್ರಾನ್ ಶ್ರೀಮತ್ಪರಾಂಕುಶಮನಿಂ ಪ್ರಣತೋಸ್ಮಿ ನಿತ್ಯೋ. ಓಂ ಶ್ರೀ ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯದ್ಭಿರ್ದಭಕ್ತಾದ್ಯಾ ವಾರಿಷಧ್ಯಾಪರಶ್ರದಂ ವಿಘ್ನಂ ನಿಘ್ನಂ ಯದುದಂ ವಿಶ್ವಕ್ಸೇನಂ ತಮಾಶ್ರಯೇ. ಧೂಪಮಾಘ್ರಾಪಯಾಮಿ ಪರಿಮಳಾಪತ್ರಪುಷ್ಪಾಣಿ ಸಮರ್ಪಯಾಮಿ ಆಚಮನೀಯೌ ಸಮರ್ಪಯಾಮಿ. ಮದೋ ಘೋಷಂ ಧರಾಧಿ ಪದವ್ಯಾಸ್ಥಾನೇ ಏಕದಾ ಬ್ರಹ್ಮಣೋಪಹರತಿ ಏಕದೈವ ಯಜಮಾನೋ ಆಯುಸ್ತೇಜೋ ದದಾತಿ. ಪರ್ಯಾಭ್ಯಾನಂ ಧರಾಯಾಯ ಸರ್ವಸ್ತೋಮೋತಿರಾತ್ರವುತ್ತಮಃ ಭವತಿ ಸರ್ವಸ್ಯಾರ್ಥೇ ಸರ್ವ. ನೀವಿಬ್ರು ಅವ್ರನ್ನ ಕೇಳಬೇಕು. ಈಗ ನಾನು ಹೇಳ್ಕೊಡ್ತೀನಿ, ಅದರ ಕೇಳಿ ಆಯ್ತಾ? ಕೇಳಿ ಸ್ವಾಮಿ, ನಮ್ಮ ಮನೆಯಲ್ಲಿ ಇರುವ ಮಹಾಲಕ್ಷ್ಮಿಯ ಸ್ವರೂಪಳಾದ ನಮ್ಮ ಮಗಳನ್ನು ನಿಮ್ಮ ಮನೆಯಲ್ಲಿರುವ ನಾರಾಯಣನ ನಾರಾಯಣನ ಸ್ವರೂಪನಾದ ನಿಮ್ಮ ಮಗನಿಗೆ ವಿವಾಹ ಮಾಡಿಕೊಡಲು ನಾವು ಇಚ್ಛಿಸುತ್ತೇವೆ. ನಿಮಗೆ ಒಪ್ಪಿಗೆಯೇ ಅಥವಾ ಬೇರೆ ಏನಾದ್ರು ವರದಕ್ಷಿಣೆ ಏನಾದ್ರು ಕೊಡ್ಬೇಕಾ ಕೇಳ್ಕೊಂಬಿಡಿ.
ಹ್ಞೂ, ಎರಡು.
ಹಾ, ಒಪ್ಪಿಗೆನಾ ನಿಮ್ಗೆ? ಹಾ, ಕುಡೀರಿ ಈಗ ಅದನ್ನ. ಹಾ, ಒಪ್ಪಿಗೆ ಅಂದ್ಮೇಲೆ ಇಸ್ಕೊಂಬಿಡಿ ಅದನ್ನ. ಓಂ ಧ್ರುವಂ ಧೈರಾದ ವರುಣೋ ಸೈಡ್ಗೆ ಇಟ್ಕೊಂಡು ಇದನ್ನ ಕಡೆ ಧ್ರುವಂ ನೀವ್ ಹೇಳಿ ಈಗ ಅವ್ರಿಗೆ, ಆಯ್ತಾ? ಹಾ ಸ್ವಾಮಿ, ನಿಮ್ಮ ಮಹಾಲಕ್ಷ್ಮಿಯ ಸ್ವರೂಪಳಾದ ನಿಮ್ಮ ಮಗಳನ್ನು ನಮ್ಮ ಮಗನಿಗೆ ವಿವಾಹ ಮಾಡಲು ನಮಗೆ ಒಪ್ಪಿಗೆ ಇದೆ.
ಸ್ವಾಮಿ, ನಿಮ್ಮ ಮಹಾಲಕ್ಷ್ಮಿಯ ಸ್ವರೂಪವಾದ ನಿಮ್ಮ ಮಗಳನ್ನು ನಮ್ಮ ಮಗನಿಗೆ ವಿವಾಹ ಮಾಡಲು ನಮಗೆ ಒಪ್ಪಿಗೆ ಇದೆ.
ಹಾ, ಅವ್ರಿಗೆ ಕೊಡಿ.
ಹಿಡ್ಕೊಳ್ಳಿ. ಈಗ ಯಾರ ಮೇಲೆ ಯಾರಿಗೆ ಪ್ರೀತಿ ಜಾಸ್ತಿ ಇದೆಯೋ ಅವ್ರ ಹಾರ ಹಾಕೋದು, ಸರಿನಾ? ಹಾ. ಓಂ ನವೋ ನವೋ ಭವತಿ ಜಾಯಮಾನೋನ್ನಾಂ ಕೇದುಂಸಸ ಮೀತ್ಯಗ್ರೆ. ಹೂವಿತ್ತಲ್ಲ ಅದೊಂದು. ಹಾ, ಯಾರಿಗೆ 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 ಮೊದಲು ಯಾರಿಗೆ ಕಂಡ್ರೆ ಲವ್ ಜಾಸ್ತಿ ಆಯ್ತಣ್ಣ? ಅಣ್ಣ, ನಿಮಗೆ ಅವ್ರ ಮೇಲೆ ಲವ್ ಜಾಸ್ತಿ ಇದೆಯಾ, ಅವ್ರಿಗೆ ನಿಮ್ಮ ಮೇಲೆ ಲವ್ ಜಾಸ್ತಿ ಇದೆಯಾ? ಅವ್ರಿಗೆ ಜಾಸ್ತಿ ಇದೆಯಾ? ಹಂಗಾರೆ ಅವರೇ ಹಾಕಿ. ಓಂ ವನಮಾಲಿ ಗದಿ ಶಾಂಘೇ ಶಂಕಿ ಚಕ್ರೇ ಧನಂದಗೆ ಶ್ರೀಮಾನ್ ನಾರಾಯಣೋ ವಿಷ್ಣುರ್ವಾಸುದೇವೋ ಧಿರಚ್ಯುತೋ ಧ್ರುವಂ ಧೇ ರಾಜಾವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂ ದ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ ಧ್ರುವಂ. ಅಣ್ಣ, ಅವ್ರ ಕೈ ಹಿಡ್ಕೊಳ್ಳಿ, ಕೈ ಹಿಡ್ಕೊಂಡು ಆ ಸ್ಟೇಜ್ ಹತ್ರ ಕರ್ಕೊಂಬನ್ನಿ, ಸರಿನಾ? ಹಾ, ನಡಿ.
ಎಲ್ರಿಗೂ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ? ವಿಶೇಷವಾಗಿ ಇವತ್ತು ಆ, ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಜೊತೆ ಶರತ್ ಅವರು ಮತ್ತೆ ಮೀನಾ ಅವರು ಸೊ ಹೊಸ ದಾಂಪತ್ಯ ಜೀವನಕ್ಕೆ ಕಾಲಿಡೋದಕ್ಕೋಸ್ಕರ ಒಂದು ಎಂಗೇಜ್ಮೆಂಟ್ ಅನ್ನು ಮಾಡ್ಕೊಂಡಿದ್ದಾರೆ. ತುಂಬಾ ಪ್ರೀತಿ ಮಾಡಿ ಅವರು ಒಂದು ಅರ್ಥಪೂರ್ಣವಾಗಿ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಜೊತೆ ಒಂದು ಎಂಗೇಜ್ಮೆಂಟ್ ಅನ್ನ ಮಾಡ್ಕೊಂಡಿದ್ದಾರೆ. ಸೊ ಅವ್ರ ಜೀವನ ಸುಖವಾಗಿರಲಿ, ನೂರು ವರ್ಷ ಖುಷಿ ಖುಷಿಯಾಗಿ ಭಗವಂತ ಆಯುಸ್ಸು, ಆರೋಗ್ಯ, ಕೀರ್ತಿ ಎಲ್ಲವನ್ನ ಭಗವಂತ ಕರುಣಿಸಲಿ. ಸೊ ನೂರು ವರ್ಷ ಅವ್ರು ಚೆನ್ನಾಗಿರ್ಲಿ ಅಂತ ಹೇಳಿ ಇಲ್ಲಿರ್ತಕ್ಕಂಥ ಎಲ್ಲ ದೇವರ ಮಕ್ಕಳು ಆಶೀರ್ವಾದ ಮಾಡಿ ದಯವಿಟ್ಟು ಪ್ಲೀಸ್.
ಮೊದಲಾಕ್ಬೇಕು, ನೀವು ಮೊದಲು ಹಾಕ್ಬೇಕು ಅಕ್ಕ, ಆಮೇಲೆ ಅಣ್ಣ ಹಾಕ್ತಾರೆ, ಆಯ್ತಾ? ಓಂ ಶನ್ನೋ ಮಿತ್ರಃ ಶಂಭರಣಃ ಶನ್ನೋ ಭವತ್ವರ್ಯಮಾನ್ ಧ್ರುವಂ ಧೇ ರಾಜಾ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ.
ಬಲಗೈಲಿ ಇಟ್ಕೊಳ್ಳಿ,
ಅಕ್ಷತೆ ಆಶೀರ್ವಾದ ಮಾಡಿ. ನವೋ ನವೋ ಭವತಿ ಜಾಯಮಾನೋ ನಾಂ ಕೇತುರ್ದದಾಮಿ ಇತ್ಯಗ್ರೆ ಭಾಗಂ ದೇವೇಭ್ಯೋ ದದಾತ್ಯಾಯಂ ಪ್ರಚಂಡಮಾಸ್ತಿರತಿ ದೀರ್ಘಮಾಯುಃ. ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ ಗೆಜ್ಜೆಯ ಕಾಲ್ಗಳ ನಾದವ ತೋರುತ ಸಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯ. ಲೆಫ್ಟ್ ಹ್ಯಾಂಡಲ್ಲಿ ಹೆಬ್ಬೆರಳಲ್ಲಿ ಹಣೆಗಿಡೋದು. ಭಾಗ್ಯದ ಲಕ್ಷ್ಮೀ ಬಾರಮ್ಮ ಕನಕವೃಷ್ಟಿಯ ಕರೆಯುತ ಭಾರೆ ಮನಕೆ ಮಾನವ. ಎಲ್ರು ಎಲ್ರು ಸ್ವಲ್ಪ ಸ್ವಲ್ಪ ಇಟ್ಬಿಡಿ ಎಲ್ರು. ಕನಕವೃಷ್ಟಿಯ ಕರೆಯುತ ಬಾರೆ ಮನಕೆ ಮಾನವ ಸಿದ್ಧಿಯ ತೋರೆ ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹಾ, ಅದಾಚೆ ಬಾಗಿಲಿಗೆ ಹಾಕ್ಬಿಡಿ ಅಣ್ಣ, ಎಲ್ರಿಗೂ ಸ್ವೀಟ್ಸ್ ಕೊಡ್ಸಿ.
ಖುಷಿ ಆಗುತ್ತೆ. ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ, ಆ, ನೀವು ನಿಜವಾಗ್ಲೂ ಪುಣ್ಯ ಮಾಡಿದ್ರೆ, ಯಾವ ಜನ್ಮದಲ್ಲಿ ಏನ್ ಪುಣ್ಯ ಮಾಡಿದ್ರೋ ಗೊತ್ತಿಲ್ಲ, ಒಟ್ಟಿಗೆ ಇಷ್ಟು ದೇವರುಗಳ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ. ಸೊ ಸ್ವರ್ಗದಲ್ಲಿ ನೀವು ಎಂಗೇಜ್ಮೆಂಟ್ ನ ಮಾಡ್ಕೊಂತ ಇದ್ರೆ, ಇದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಖುಷಿ ಖುಷಿಯಾಗಿ ನೂರು ವರ್ಷ ಚೆನ್ನಾಗಿದ್ರೆ ಇವ್ರೆಲ್ರಿಗೂ ಒಂದು ಗೌರವ ಕೊಟ್ಟಂಗೆ. ಒಳ್ಳೇದಾಗ್ಲಿ ನಿಮ್ಗೆ, ನೂರು ವರ್ಷ ಚೆನ್ನಾಗಿರಿ. ಏನ್ ಹೇಳಕ್ ಇಷ್ಟಪಡ್ತೀರಾ?
ತುಂಬಾ ಖುಷಿ ಆಯ್ತು, ಚೆನ್ನಾಗಿ.
ನೀವೇನ್ ಹೇಳ್ತೀರಾ?
ಮೈಕ್ ಬಿಟ್ಟೆ ಮಾತಾಡಿ.
ಆಮೇಲೆ ಹೇಳ್ತಾರೆ ಅವರು, ಆಮೇಲೆ ಲಾಸ್ಟ್ ಅಲ್ಲಿ. ಆಯ್ತು, ಒಳ್ಳೇದಾಗ್ಲಿ. Thank you.